ಕುಮಟಾ ಮಣಕಿ ಮೈದಾನದಲ್ಲಿ 2 ದಿನಗಳು ಅದ್ಧೂರಿಯಾಗಿ ನಡೆಯಲಿರುವ ಎಂಪ್ಲಾಯೀಸ್ ಪ್ರೀಮಿಯರ್ ಲೀಗ್ 2026 ಕ್ರಿಕೆಟ್ ಪಂದ್ಯಾವಳಿಗೆ ಶುಕ್ರವಾರ ಅದ್ಧೂರಿ ಚಾಲನೆ ದೊರೆಯಿತು. ಸದಾ ಸರ್ಕಾರಿ ಕೆಲಸದಲ್ಲಿ ಬ್ಯುಸಿಯಾಗುತ್ತಿದ್ದ ನೌಕರರು ರಿಲ್ಯಾಕ್ಸ್ ಆಗಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಖುಷಿಪಟ್ಟರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕುಮಟಾ ಘಟಕ ಮತ್ತು ಇಪಿಎಲ್ ಸಂಘಟನಾ ಸಮಿತಿಯ ಸಹಕಾರದಲ್ಲಿ ಹಮ್ಮಿಕೊಂಡ ಎಂಪ್ಲಾಯೀಸ್ ಪ್ರೀಮಿಯರ್ ಲೀಗ್ 2026 ಕ್ರಿಕೆಟ್ ಪಂದ್ಯಾವಳಿಯ ನಿಮಿತ್ತವಾಗಿ ಬೆಳಿಗ್ಗೆ 8 ಗಂಟೆ ಸುಮಾರಿಗೆ ಪಟ್ಟಣದ ಮಿನಿ ವಿಧಾನಸೌಧ ಎದುರು ಜಮಾಯಿಸಿದ ನೌಕರರು ಆರಂಭಿಸಿದ ಬೈಕ್ ರ್ಯಾಲಿಗೆ ತಹಶೀಲ್ದಾರ್ ಕೃಷ್ಣ ಕಾಮ್ಕರ್ ಅವರು ಚಾಲನೆ ನೀಡಿದರು. ಅಲ್ಲಿಂದ ಹೊರಟ ಬೈಕ್ ರ್ಯಾಲಿ ಬಣಕಿ ಮೈದಾನದಲ್ಲಿ ಸಮಾವೇಶಗೊಂಡಿತು. ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಅಂಕಣವನ್ನ ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿ ಅವರು ನೌಕರರ ಜೊತೆಗೆ ಕ್ರಿಕೆಟ್ ಆಡಿ ಖುಷಿಪಟ್ಟರು. ಬಳಿಕ ಮಾತನಾಡಿದ ಶಾಸಕರು, ಸರ್ಕಾರದ ವಿವಿಧ ಯೋಜನೆಗಳು ಅರ್ಹರಿಗೆ ಸಮರ್ಪಕವಾಗಿ ಮುಟ್ಟಿಸುವ ಕಾರ್ಯವನ್ನು ನೌಕರರು ಮಾಡುತ್ತಾರೆ. ನೀವು ಪ್ರಾಮಾಣಿಕವಾಗಿ ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡುವುದರಿಂದ ಅದರ ಕ್ರೆಡಿಟ್ ನಾವು ಪಡೆಯುತ್ತೇವೆ. ಸರ್ಕಾರಿ ನೌಕರರು ಪ್ರತಿನಿತ್ಯ ಸರ್ಕಾರಿ ಕರ್ತವ್ಯದ ಒತ್ತಡದಲ್ಲಿರುತ್ತಾರೆ. ಇಂಥ ಪಂದ್ಯಾವಳಿಯ ಮೂಲಕ ನೀವೆಲ್ಲ ಒತ್ತಡದಿಂದ ಹೊರಬರಲು ಸಾಧ್ಯ ಎಂದು ಶಾಸಕರು ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು.
ಭಾವನೆನೂ ಇದೆ, ಅದು ಸತ್ಯನೂ ಹೌದು. ನಾನು ಚಿಕ್ಕವನಿರ್ಬೇಕಾದ್ರೆ ಈ ಮೈದಾನದಲ್ಲಿ ನೂರಾರು ಪಂದ್ಯಗಳನ್ನ ಕ್ರಿಕೆಟ್ ಪಂದ್ಯಾವಳಿ ಆಟ ಆಡಿದ್ದೇನೆ, ವಾಲಿಬಾಲ್ ಆಡಿದ್ದೇನೆ. ಶಾಲೆಯ ಹೈಸ್ಕೂಲ್ನಲ್ಲಿದ್ದಂಥ ಸಂದರ್ಭದಲ್ಲಿ 100 ಮೀಟರ್ಸ್, 200 ಮೀಟರ್ಸ್ ಎಲ್ಲ ಕ್ರೀಡಾಕೂಟದಲ್ಲೂ ನಾನು ಸಾಮಾನ್ಯವಾಗಿ ಭಾಗವಹಿಸ್ತಾ ಇದ್ದೆ. ಓದ್ಲಿಕ್ಕೆ ಸ್ವಲ್ಪ ಹಿಂದಿದ್ದವನು. ಕುಮಟಾ ನೌಕರಸ್ಥರ ಸಂಘದವರು ಬಹುಶಃ ಇಷ್ಟು ಅತ್ಯುತ್ತಮವಾದಂಥ ಸಂಘಟನೆ, ಬಹುಶಃ ನಾನು ಸಾಕಷ್ಟು ಸಂಘಟನೆಗಳು ಆಟವನ್ನು ಆಡಿದ್ದನ್ನ ಇಲ್ಲಿ ನೋಡಿದ್ದೇನೆ. ಆದರೆ ಇಷ್ಟೊಂದು ಅಚ್ಚುಕಟ್ಟಾಗಿ ಪ್ರತಿ ಒಬ್ಬರು ಒಂದು ಉತ್ತಮವಾದಂಥ ಬಟ್ಟೆಗಳನ್ನ ಧರಿಸಿ ಆಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಕೆಲಸದ ಮೇಲೆ ಎಷ್ಟು ಆಸಕ್ತಿ ಇದೆ, ಶ್ರದ್ಧೆ ಇದೆಯಲ್ಲ, ಅಷ್ಟೇ ಶ್ರದ್ಧೆ ನೀವು ಇವತ್ತು ಈ ಒಂದು ಕ್ರೀಡಾಕೂಟದಲ್ಲಿ ಇಟ್ಕೊಂಡಿದ್ದು ಬಹಳ ಮೆಚ್ಚುವಂಥದ್ದು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಮೈದಾನದ ಬಗ್ಗೆ ನಾನು ಒಂದು ಮಾತು ಪ್ರತಿ ಸಾರಿ ನಾನು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದ್ರೆ, ಈ ಮೈದಾನದಲ್ಲಿ ಇವತ್ತು ನೀವು ಆಟ ಆಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಅದೃಷ್ಟ ಇದು, ನಿಮ್ಮ ಯೋಗ ಇದು. ಯಾಕೆ ಅದೃಷ್ಟಪ್ಪ, ಯಾಕೆ ಯೋಗ ಅನ್ನುವಂಥದ್ದನ್ನ ನೀವು ಕೇಳ್ಬೋದು. ನಾನು ಚಿಕ್ಕವನಿದ್ದಾಗ ಸುಮಾರು 40 ವರ್ಷದ ಹಿಂದಿರ್ಬೋದು ಅಥವಾ 50 ವರ್ಷದ ಹಿಂದಿರ್ಬೋದು, ಇಲ್ಲಿ ಅಜಿತ್ ವಾಡೇಕರ್ ಮಹಾರಾಷ್ಟ್ರ ಟೀಮಿನ ಕ್ಯಾಪ್ಟನ್ ಆಗಿ ಮಹಾರಾಷ್ಟ್ರ ಟೀಮ್ ಇಲ್ಲಿ ಆಟ ಆಡಿತ್ತು. ಆದರೆ ಎದುರಾಳಿಯಾಗಿ ಕರ್ನಾಟಕದ EAS Prasanna ಅವರ ನಾಯಕತ್ವದಲ್ಲಿ ಕರ್ನಾಟಕ ಮತ್ತು ಮೈಸೂರು ಮತ್ತು ಮಹಾರಾಷ್ಟ್ರ ಕುಮಟಾದಲ್ಲಿ ಈ ಮೈದಾನದಲ್ಲಿ ಅವರೆಲ್ಲ ಆಟಗಾರರು ಆಡಿದ್ದನ್ನ ನಾನು ಕಣ್ತುಂಬಿ ನೋಡಿದ್ದೇನೆ ಅನ್ನುವಂಥದ್ದನ್ನು.
ಇಲ್ದಿದ್ರೆ ನಮ್ಗೆ ಅಜಿತ್ ವಾಡೇಕರ್ ಅವರ ಕ್ಯಾಪ್ಟನ್ ಆಗಿದ್ರು ಅವರು ಭಾರತದ್ದು, ಅಂಥವರನ್ನ ನೋಡ್ಲಿಕ್ಕೂ ಸಹ ನಮಗೆ ಸಾಧ್ಯ ಇರ್ಲಿಲ್ಲಾಗಿತ್ತು. ಆದ್ರೆ ಕೊಯ್ನಾ ಭೂಕಂಪದ ಸಹಾಯಾರ್ಥವಾಗಿ ಈ ಮೈದಾನದಲ್ಲಿ ಆ ಎಲ್ಲ ದಿಗ್ಗಜರು ಆಟ ಆಡಿದಂತ ಒಂದು ಮೈದಾನದಲ್ಲಿ ನಿಮಗೂ ಒಂದು ಅವಕಾಶ ಇವತ್ತು ಸಿಗ್ತಾ ಇದೆ ಅಂತ ಹೇಳಿದ್ರೆ ನೀವು ಸಹ ಅದೃಷ್ಟವಂತ ಆಟಗಾರರು ಅನ್ನುವಂಥದ್ದನ್ನ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದನ್ನ. ಅದೇನೇ ಇರಲಿ, ಇವತ್ತು ಬಹುಶಃ ಪ್ರತಿದಿನ ಬಹಳ ಒತ್ತಡದ ಮಧ್ಯದಲ್ಲಿ ನೀವೆಲ್ಲರೂ ನಿಮ್ಮ ನೌಕರಿಯನ್ನ ಮಾಡ್ತಾ ಇದ್ದೀರಿ. ನೀವು ಇವತ್ತು ಪ್ರತಿಯೊಬ್ಬರು ಬಹಳ ಒತ್ತಡ ಇರ್ತದೆ. ಬೆಳಿಗ್ಗೆ ನೀವು ಮನೆಯಿಂದ ಓಡೋಡಿ ಬರ್ತೀರಿ, ಎಷ್ಟೊತ್ತಿಗೆ ನಾನು ಆಫೀಸ್ಗೆ ಮುಟ್ತೇನೆ, ಆಫೀಸಿಗೆ ಸರಿಯಾಗಿ ಸಮಯಕ್ಕೆ ಬರದೇ ಇದ್ರೆ ಹಿರಿಯ ಅಧಿಕಾರಿಗಳು ನಮ್ಗೆ ಏನ್ ಹೇಳ್ತಾರೇನೋ ಅನ್ನುವಂಥ ಒಂದು ದುಗುಡದಲ್ಲಿ ನೀವು ಬಂದು ಕೆಲಸವನ್ನ ಮಾಡ್ತೀರಿ. ಜನರ ಸಾರ್ವಜನಿಕರ ಕೆಲಸ ನೀವು ಮಾಡ್ಕೊಡ್ತಾ ಇದ್ದೀರಿ ಅನ್ನುವಂಥದ್ದನ್ನ ಬಹುಶಃ ನಾನು ಮೊನ್ನೆ ಮುಂಡಗೋಡಿಗೆ ಹೋಗಿದ್ದೆ ಒಂದು.
ಟ್ರೋಫಿ ಅನಾವರಣಗೊಳಿಸಿದ ಉಪವಿಭಾಗಾಧಿಕಾರಿ ಶ್ರವಣ್ ಕುಮಾರ್ ಅವರು ಪಂದ್ಯಾವಳಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸರ್ಕಾರಿ ನೌಕರರ ಸಂಘದ ಕುಮಟಾ ತಾಲೂಕು ಅಧ್ಯಕ್ಷ ವಿನಾಯಕ್ ಭಂಡಾರಿ ಅವರು, 2 ದಿನಗಳ ಕಾಲ ನಡೆಯಲಿರುವ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆಟಗಾರರು ಕ್ರೀಡಾ ಮನೋಭಾವದಿಂದ ಪಾಲ್ಗೊಳ್ಳಬೇಕು, ಕ್ರೀಡಾಕೂಟಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ನೌಕರರ ಸಂಘದ ಖಜಾಂಚಿ ಅಣ್ಣಯ್ಯ ಲಮಾಣಿ, ಆರ್ಎಫ್ಒ ಪ್ರವೀಣ್ ನಾಯಕ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಪ್ರಕಾಶ್ ನಾಯ್ಕ್, ತಹಶೀಲ್ದಾರ್ ಕೃಷ್ಣ ಕಾಮ್ಕರ್, ಗ್ರೇಡ್ 2 ತಹಶೀಲ್ದಾರ್ ಸತೀಶ್ ಗೌಡ, ಕರಾವಳಿ ಸಿಪಿಐ ಸಂಪತ್ ಕುಮಾರ್, ವಿಎ ಪಟ್ಗಾರ್ ಇತರರು ಇದ್ದರು. ಸಂಘದ ಕಾರ್ಯದರ್ಶಿ ಉಮೇಶ್ ನಾಯ್ಕ್ ಸ್ವಾಗತಿಸಿದರು. ಎನ್ಆರ್ ನಾಯ್ಕ್ ನಿರೂಪಿಸಿದರು. ಬೀರ್ದಾಸ್ ಗುನ್ಗಾ ವಂದಿಸಿದರು. ಬಳಿಕ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆರು ತಂಡಗಳು ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನ ನೀಡಿದರು. ಫೆಬ್ರವರಿ 14ರಂದು ಫೈನಲ್ ಪಂದ್ಯಾವಳಿ ಮತ್ತು ಸಮಾರೋಪ ಸಮಾರಂಭ ನಡೆಯಲಿದೆ. Canara Plus News, Kumta.